ನಮಸ್ಕಾರ ಮಣ್ಣೂರಾಚಾರ್ಗೆ.
ನಮಸ್ಕಾರ.
ಎಲ್ಲಿ ಬಂದಿರಿ, ಏನಿಲ್ಲಿ ಮಹಾತ್ಮ್ಯ ಮತ್ತು ಸಣ್ಣವರಿದ್ದಾಗೆಲ್ಲ ನೀವು ಇಲ್ಲೇ ಬರ್ತಿದ್ರಂತ, ಹೆಂಗೆಂಗೆ ಏನೇನು ಒಂಚೂರು ಹೇಳ್ರಿ.
ಇದು ಏನಿಲ್ಲ, ಇಲ್ಲಿ
ಸ್ವಲ್ಪ ಜೋರು ಹೇಳ್ಬೇಕು ನೀವು.
ಬರೋಕ್ಕಿಂತ ಮುಂಚೆ ಗೋವಿಂದ ದಿನ್ನಿ ಅಂತೇಳಿ ಕೊರತೆ ಹತ್ತಿರದ 2-3 ಕಿಲೋಮೀಟ್ರ್ ಆಗ್ತದೆ ಅಲ್ಲಿಂದ.
ಹಾಂ. ಹಾಂ. ಹಾಂ.
ನಾವು ಎಲ್ಲರೂ ನಮ್ಮ ತಂದೆಯವ್ರ ಜೊತೆ ಅಲ್ಲಿ ಬರ್ತಿದ್ದೀವಿ ಇದರ ವರ್ಷ.
ಹಾಂ. ಹಾಂ, ನೀವೇ ಸಣ್ಣವ್ರಿದ್ರ ಅವಾಗ?
ನಾನು ಸಾಧಾರಣ 12-14 ವರ್ಷದವ ಇದ್ದೆ.
ಹ್ಞೂ ಹ್ಞೂ.
ಅಲ್ಲಿಂದ ಬರಬೇಕಾದ್ರೆ ಕೊರತೆಗಿಳಿಬೇಕು, ಅಲ್ಲಿಂದ ನಡ್ಕೋತ ಹೋಗ್ಬೇಕು.
ಹ್ಞೂ.
ಹೋಗಿ ಅಲ್ಲೇನದ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತು ವಾಪಸ್ ಬರ್ತಿದ್ದೆವು. ಅಲ್ಲೇ ಅವಾಗ ರಾತ್ರಿ ಯಾರೂ ಇರ್ತಿದ್ದಿಲ್ಲ ಗೋವಿಂದಿನಾಗ, ಎಷ್ಟೊತ್ತಿದ್ರು ಖಾಲಿ ಮಾಡ್ತಿದ್ರು.
ಎಲ್ಲಿ? ಓಕೆ.
ಹಾಂ, ಏನಾಗ್ಯದ ಅದೇ ತಿಳಿವಲ್ದಾಗ್ಯದ, ತುಪ್ಪ ಭಾಳ.
ಹಾಂ, ಯಾಕೆ ನಿಮ್ಮ ಧ್ವನಿ ಏನಾಗ್ಯದ? ತುಪ್ಪ ತಿಂದ್ರೇನು? ಹ್ಞೂ ಹ್ಞೂ.
ಹಾಂ, ಹೀಗಾಗಿ ನಮ್ಮ ಮುಳುಗಡೆ ಆಯಿತು ಗೋವಿಂದಿನಿ.
ಯಾವುದು? ಅಲ್ಲಿ ಊರಾಗಿದ್ದಿದ್ದು ಹನುಮಪ್ಪ ಮುಳುಗಡೆ ಆಯ್ತು.
ಊರು ಹೊರಗೆ ಇವ, ಊರಿಗೆ ಅದಕ್ಕೆ ಗಜಾಂತರ ಫರ್ಕು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇವನು ಒಬ್ಬನೇ.
ಹ್ಞೂ.
ಅಲ್ಲಿಂದ ಸಾಧಾರಣ 2 ಕಿಲೋಮೀಟ್ರ
ಹ್ಞೂ.
ಮುಂದೆ ಊರು.
ಹಾಂ ಹಾಂ ಹಾಂ.
ಅಲ್ಲಿಯೂ ಹಾಗೆ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಚಲೋ ಇತ್ತು.
ಹ್ಞೂ.
ಅಲ್ಲಿ ಇದು ಮುಗಿದ ಮೇಲೆ, ಅದು ಮುಳುಗಡೆ ಪ್ರದೇಶ ಆದಮೇಲೆ ಈ ಜಾಗ ಕೊಟ್ಟರು.
ಹ್ಞೂ ಹ್ಞೂ. ಈಗಿದ್ದಿದ್ದ ಜಾಗ.
ಈಗ ಸದ್ಯ ಇದ್ದ ಜಾಗ.
ಹ್ಞೂ.
ಆವಾಗಿನಿಂದ ಇದು ಇಲ್ಲಿ ಚಾಲ್ತಿ ಆಗ್ಯದ, ಗೋವಿಂದಿನ್ನಿ ಪ್ರಾಣದೇಶ ಅಂತೇಳಿ.
ಇಲ್ಲೇ ನಿಮ್ಮ ತಂದೆಯವರಿಗೆ ಹನುಮಪ್ಪ ಹಾದಿ ತೋರಿಸಿದ್ದೊಂದು ಕತೆ ಹೇಳ್ತಿರಲ್ಲ, ಏನದು?
ಇಲ್ಲೇ ಅಲ್ಲ ಅದು, ಅಲ್ಲೇ ಮೊದಲಿದ್ದಲ್ಲ ಗೋವಿಂದಿನ್ನಿ.
ಹಾಂ. ಎಲ್ಲೇ? ಹಾಂ ಹಾಂ ಹಾಂ.
ಹಾಂ, ಅಲ್ಲೇ
ಏನಾಯಿತು?
2 ವರ್ಷ ಹೋಗುವ ಹಂಗೆ ಅವರು ಬಂದರು.
ಹ್ಞೂ.
ಬೀಳಗಿಯಿಂದ ಬಸ್ ಹತ್ತಿ ಕೊರತೆಗಿಳಿದ್ರು.
ಹ್ಞೂ.
ಕೊರತೆಗಿಳಿದ್ರಾಗ ಬಸ್ ಬ್ರೇಕ್ ಡೌನ್ ಆಗಿ ರಾತ್ರಿ 8, 8:30 ಆಯಿತು.
ಹ್ಞೂ.
ಅಲ್ಲಿಂದ ನೋಡಿದ್ರೆ ಅವತ್ತು ಅಮಾಸೆ, ಅಮಾಸೆ ಮರುದಿವ್ಸದಿಂದ ಇವ್ರದ್ದು ಫಂಕ್ಷನ್ ಚಾಲು.
ಹ್ಞೂ. ಹ್ಞೂ.
ಅಲ್ಲಿಂದ ಹೆಂಗಪ್ಪ ಹೋಗೋದು ಅಂತ ವಿಚಾರ ಮಾಡಿದಾಗ.